ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಮಹಾರಾಜ, ಈ ಫಲವನ್ನು ಸ್ವೀಕರಿಸು. ನಿನಗೆ ಬದುಕಿನಲ್ಲಿ ಬೇಸರವಾಗಲು ಯಾವ ಕಾರಣಗಳು ಇರುವುದಿಲ್ಲ. ನಿನ್ನ ಆಸೆ ಆಕಾಂಕ್ಷೆ ಈಡೇರುವುದು. ಋಷಿಯ ಮಾತುಗಳು ಮಹಾರಾಜನಿಗೆ ಸುಶ್ರಾವ್ಯ ಸಂಗೀತದಂತೆ ಕರ್ಣಾನಂದಕರವಾದವು. ಫಲವನ್ನು ಸ್ವೀಕರಿಸಿ ಋಷಿಗೆ ನಮಸ್ಕರಿಸಿ ಪತ್ನಿಯರೊಂದಿಗೆ ಅರಮನೆಗೆ ಹಿಂದಿರುಗಿದ. ಫಲವನ್ನು ಇಬ್ಬರು ಪತ್ನಿಯರಲ್ಲಿ ಯಾರಿಗೆ ಕೊಡುವುದು ಎನ್ನುವ ಜಿಜ್ಞಾಸೆ ರಾಜನಲ್ಲಿ ಪ್ರಾರಂಭವಾಯಿತು. ಇಬ್ಬರಲ್ಲಿ ಪಕ್ಷಪಾತ ಮಾಡುವುದಿಲ್ಲವೆಂದು ಪತ್ನಿಯರಿಗೆ ನೀಡಿದ್ದ ಆಶ್ವಾಸನೆ ನೆನಪಾಯಿತು. ಹೀಗಾಗಿ ಮಹಾರಾಜ ಹಣ್ಣನ್ನು ಇಬ್ಬರೂ ಸಮನಾಗಿ ಹಂಚಿಕೊಳ್ಳುವಂತೆ ತಿಳಿಸಿದ. ಕಾಲಕ್ರಮದಲ್ಲಿ ಇಬ್ಬರೂ ಪತ್ನಿಯರು ಗರ್ಭವತಿಯರಾದರು. ಮಹಾರಾಜನ ಸಂತೋಷಕ್ಕೆ ಪಾರವಿಲ್ಲದಂತಾಯಿತು. ನವಮಾಸ ತುಂಬಿ ಒಂದೇ ದಿನ ಇಬ್ಬರು ಪತ್ನಿಯರಿಗೂ ಹೆರಿಗೆಯಾಯಿತು. ಇಬ್ಬರೂ ಪತ್ನಿಯರು ಶಿಶುವಿನ ಎರಡು ಸೀಳುಗಳಿಗೆ ಜನ್ಮವಿತ್ತಿದ್ದರು. ಅರ್ಧ ಭಾಗಗಳನ್ನು ನೋಡಿ ಮಾತೆಯರಿಬ್ಬರೂ ಕಂಪಿಸಿದರು. ಈ ಅರ್ಧ ಭಾಗಗಳಿಂದ ಬಿಡುಗಡೆ ಪಡೆಯಲು ನಿರ್ಧರಿಸಿದ ಅವರು ಎರಡು ಸೀಳುಗಳನ್ನು ಬಟ್ಟೆಯಲ್ಲಿ ಸುತ್ತಿ ದಾದಿಯರ ಮೂಲಕ ತಿಪ್ಪೆಯಲ್ಲಿ ಬಿಸಾಡಿದರು. ಇದಾದ ಸ್ವಲ್ಪ ಸಮಯದ ನಂತರ ಜರ ಎಂಬ ರಾಕ್ಷಸಿ ಅಲ್ಲಿಗೆ ಬಂದಳು. ತಿಪ್ಪೆಯಲ್ಲಿ ರಕ್ತಸಿಕ್ತವಾದ ಗಂಟು ಬಿದ್ದಿದ್ದನ್ನು ಅವಳು ಕಂಡಳು. ಈ ಭಕ್ಷ್ಯವನ್ನು ಒಯ್ಯುವ ಸಲುವಾಗಿ ರಾಕ್ಷಸಿ ಎರಡು ಸೀಳುಗಳನ್ನು ಒಂದುಗೂಡಿಸಿದಳು. ಹೀಗೆ ಕೂಡಿಸಿದ್ದೇ ಅದು ಒಂದು ಶಿಶುವಾಯಿತು. ಒಯ್ಯಲು ಸಾಧ್ಯವಾಗದಷ್ಟು ಭಾರವಿತ್ತು ಈ ಶಿಶು. ಇದನ್ನು ಕಂಡು ರಾಕ್ಷಸಿಗೆ ಅತ್ಯಾಶ್ಚರ್ಯವಾಯಿತು. ಅವಳು ಶಿಶುವಿನತ್ತ ದಿಟ್ಟಿಸಿ ನೋಡಿದಳು. ಅಷ್ಟರಲ್ಲಿ ಶಿಶು ಕೆಂಪು ಅಂಗೈಯನ್ನು ಬಾಯಲ್ಲಿ ತುರುಕಿಕೊಂಡು ಗುಡುಗಿನ ಅಬ್ಬರವನ್ನು ಮೀರಿಸುವಂತೆ ಅಳಲು ಶುರುಮಾಡಿತು. ಅರಮನೆಯಲ್ಲಿದ್ದವರು ಈ ಗುಡುಗಿನೋಪಾದಿಯ ಚೀತ್ಕಾರವನ್ನು ಕೇಳಿ ಹೊರಬಂದರು. ಮಾತೆಯರಿಬ್ಬರೂ ತಮ್ಮ ಸ್ತನಗಳಲ್ಲಿ ಹಾಲು ತುಂಬಿ ಹರಿಯುತ್ತಿರುವುದನ್ನು ಗಮನಿಸಿದರು. ಅವರೂ ಹೊರಕ್ಕೆ ಬಂದರು. ಆಗ ರಾಕ್ಷಸಿ ತನ್ನಲ್ಲೇ ಯೋಚಿಸಿದಳು. ಇಲ್ಲಿಯವರೆಗೆ ಈ ಸದ್ಗುಣಿ ಮಹಾರಾಜನ ಆಶ್ರಯದಲ್ಲಿ ನಾನು ಬದುಕಿರುವೆ. ಮಹಾರಾಜನಾದರೋ ಸಂತಾನಕ್ಕಾಗಿ ಹಂಬಲಿಸುತ್ತಿದ್ದಾನೆ. ಆದ್ದರಿಂದ ನಾನು ಈ ಶಿಶುವಿನ ಹತ್ಯೆ ಮಾಡುವುದು ಉಚಿತವಲ್ಲ. ಹೀಗೆ ನಿರ್ಧರಿಸಿದ ರಾಕ್ಷಸಿ ಶಿಶುವನ್ನು ಮಹಾರಾಜನ ಬಳಿಗೆ ಕೊಂಡೊಯ್ದಳು. ಬೃಹದ್ರಥ, ಈ ಮಗು ನಿನ್ನದು, ತೆಗೆದುಕೋ ಎಂದಳು. ರಾಣಿಯರು ಸಂತೋಷದಿಂದ ಮಗುವನ್ನು ಎತ್ತಿಕೊಂಡರು. ದೊರೆಗೆ ಮಹದಾನಂದವಾಯಿತು. ಜರ ಮಾನವ ರೂಪ ತಾಳಿದಳು. ದೊರೆ ಕೃತಜ್ಞತೆಯಿಂದ ಮಗುವಿಗೆ ಜರಾಸಂಧ ಎಂದು ನಾಮಕರಣ ಮಾಡಿದ. ಪ್ರೀತಿ ವಾತ್ಸಲ್ಯಗಳಿಂದ ಮಗನನ್ನ ಬೆಳೆಸಿದ.
ಕೆಲವು ವರ್ಷಗಳ ನಂತರ ಚಂಡಕೌಶಿಕ ಬೃಹದ್ರಥ ಮಹಾರಾಜನನ್ನು ಭೇಟಿಯಾದ. ಅವನು ದೊರೆಗೆ ಹೇಳಿದ, ನಡೆದಿರುವುದೆಲ್ಲ ನನಗೆ ತಿಳಿದಿದೆ. ನಿನ್ನ ಮಗ ಮಹಾನ್ ಪರಾಕ್ರಮಶಾಲಿ ದೊರೆಯಾಗಲಿದ್ದಾನೆ. ಅವನನ್ನು ಪ್ರತಿಬಂಧಿಸುವುದು, ಹತ್ತಿಕ್ಕುವುದು ಯಾವ ಚಕ್ರವರ್ತಿಯಿಂದಲೂ ಸಾಧ್ಯವಾಗದು. ದೇವತೆಗಳು ಶಸ್ತ್ರಾಸ್ತ್ರಗಳಿಂದ ಅವನನ್ನು ಘಾಸಿಗೊಳಿಸಲಾರರು. ಕೆಲ ಕಾಲ ಗತಿಸಿದ ನಂತರ ಬೃಹದ್ರಥ ವಾನಪ್ರಸ್ಥಾಶ್ರಮ ಕೈಗೊಂಡು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗಲು ನಿರ್ಧರಿಸಿದ. ಜರಾಸಂಧನಿಗೆ ಪಟ್ಟಾಭಿಷೇಕ ಮಾಡಿ ರಾಣಿಯರೊಂದಿಗೆ ಕಾಡಿಗೆ ತೆರಳಿದ. ದಿನಗಳು ಕಳೆದಂತೆ ಜರಾಸಂಧ ಪ್ರಬಲ ದೊರೆಯಾಗಿ ಬೆಳೆದ. ಕಂಸ ಜರಾಸಂಧನ ಅಳಿಯ. ಕೃಷ್ಣ ಕಂಸನನ್ನು ವಧಿಸಿದಾಗ ಜರಾಸಂಧ ರೋಷದಿಂದ ಸಿಡಿದೆದ್ದ. ಗದೆಯನ್ನು 100 ಸಲ ತಿರುಗಿಸಿ ಕೃಷ್ಣನ ರಾಜಧಾನಿಯಾದ ಮಥುರಾ ನಗರದ ದಿಕ್ಕಿಗೆ ಎಸೆದ. ಮಥುರಾ 99 ಯೋಜನಗಳ ದೂರದಲ್ಲಿತ್ತು. ಗದೆ ಗುಡುಗು ಸಿಡಿಲುಗಳ ಭಯಂಕರ ಶಬ್ದದೊಂದಿಗೆ ಮಥುರೆಯ ಹೊರವಲಯದಲ್ಲಿ ಬಂದು ಬಿದ್ದಿತು. ಗದೆ ಬಿದ್ದ ಸ್ಥಳವು ಗದಾವಾಸನ ಎಂದು ಪ್ರಸಿದ್ಧವಾಯಿತು. ಇಷ್ಟೆಲ್ಲ ಕಥೆಯನ್ನು ಹೇಳಿದ ನಂತರ ಕೃಷ್ಣ ನುಡಿದ, ಯುಧಿಷ್ಠಿರ, ಜರಾಸಂಧನು ಅಜೇಯ. ಜೊತೆಗೆ ಹಂಸ ಮತ್ತು ಡಿಂಬಕರು ಅವನ ಪಕ್ಷದಲ್ಲಿದ್ದರು. ಹೀಗಾಗಿ ಪರಾಕ್ರಮಿಗಳೆನಿಸಿಕೊಂಡ ಚಕ್ರವರ್ತಿಗಳಿಗೂ ಅವನನ್ನು ಎದುರಿಸುವುದು ಸಾಧ್ಯವಾಗಲಿಲ್ಲ. ಆದರೆ ಈಗ ಹಂಸ, ಡಿಂಬಕರು ಗತಿಸಿದ್ದಾರೆ. ಕಂಸನನ್ನು ನಾನು ವಧಿಸಿದ್ದೇನೆ. ಜರಾಸಂಧನ ಗಂಡಾಂತರ ಕಾಲ ಈಗ ಸನ್ನಿಹಿತವಾಗಿದೆ. ಆದರೆ ರಣರಂಗದಲ್ಲಿ ಅವನನ್ನು ಸೋಲಿಸುವುದು ಕನಸಿನಲ್ಲೂ ಅಸಾಧ್ಯ. ದ್ವಂದ್ವ ಕಾಳಗದಲ್ಲಿ ಅವನನ್ನು ಸೋಲಿಸಬಹುದು. ಭೀಮನಿಂದ ಇದು ಸಾಧ್ಯ. ಸಹಾಯ ಮಾಡಲು ಅರ್ಜುನನಿದ್ದಾನೆ. ಆದ್ದರಿಂದ ನಾವು ಮೂವರೂ ಸೇರಿ ಜರಾಸಂಧನನ್ನು ನಾಶಗೊಳಿಸಬಹುದು. ಇದರಲ್ಲಿ ಅನುಮಾನ ಬೇಡ. ನಾವು ಗುರುತು ಸಿಗದ ರೀತಿಯಲ್ಲಿ ಅವನ ರಾಜಧಾನಿಯನ್ನು ಪ್ರವೇಶಿಸಿ ದ್ವಂದ್ವ ಯುದ್ಧಕ್ಕೆ ಬಾ ಎಂದು ಸವಾಲು ಹಾಕೋಣ. ದ್ವಂದ್ವ ಯುದ್ಧಕ್ಕೆ ಅವನು ಭೀಮನನ್ನೇ ಆಯ್ಕೆ ಮಾಡಿಕೊಳ್ಳುವುದು. ಇಲ್ಲವಾದಲ್ಲಿ ಒಬ್ಬ ದುರ್ಬಲ ಪ್ರತಿಸ್ಪರ್ಧಿಯನ್ನು ಸೋಲಿಸಿದನೆಂದು ಜನರು ಆಡಿಕೊಳ್ಳಬಹುದು. ಭೀಮ ಯಾರ ಸಹಾಯವೂ ಇಲ್ಲದೆ ಒಬ್ಬನೇ ಜರಾಸಂಧನನ್ನು ಮುಗಿಸಬಲ್ಲ. ನಿನ್ನ ಇಬ್ಬರು ಸೋದರರನ್ನು ಒತ್ತೆಯಾಳುಗಳಂತೆ ನನ್ನ ಜೊತೆ ಕಳುಹಿಸು. ಕೃಷ್ಣ, ನೀನು ನಮ್ಮ ಪ್ರಭು. ನಿನ್ನ ನಿರ್ಧಾರಕ್ಕೆ ನಾವು ಬದ್ಧರು. ನಿನ್ನ ಮಾತನ್ನು ಶಿರಸಾವಹಿಸಿ ಪಾಲಿಸುತ್ತೇವೆ. ನೀನು ಈಗ ಆಡಿದ ಮಾತುಗಳೆಲ್ಲ ಮುತ್ಸದ್ದಿಯೊಬ್ಬನ ಅಧಿಕಾರಯುತವಾದ ಆಜ್ಞೆಯಂತೆ ಇದೆ. ನೀನೀಗ ಜರಾಸಂಧ ವಧೆಯ ನಾಯಕತ್ವ ವಹಿಸಿಕೊಂಡಿರುವೆ. ಅವನ ಕತೆ ಮುಗಿಯಿತು. ಕೃಷ್ಣ, ನಿನ್ನ ವಿಧೇಯ ನಾನು. ಸರಿಯಾದ ನಾಯಕತ್ವ ಇಲ್ಲದ ಸೇನೆ ಕಣ್ಣು ಕಾಣದ ಕುರುಡನಂತೆ ಹಾಗೂ ನಿಷ್ಕ್ರಿಯವಾದದ್ದು ಎಂದು ಪ್ರಾಜ್ಞರು ಹೇಳುತ್ತಾರೆ. ನಾವು ಕೃಷ್ಣನ ಮಾರ್ಗದರ್ಶನ ಪಡೆಯೋಣ. ಕೃಷ್ಣ, ಭೀಮ ಮತ್ತು ಅರ್ಜುನರು ನಿನ್ನ ಜೊತೆಗೂಡಲಿ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.